Raining. It is not raining is negative. ಹಾಗೆ ಮಳೆ ಆಗ್ತಾ ಇಲ್ಲ. It is not snowing, ಮಂಜು ಬೀಳ್ತಾ ಇಲ್ಲ. It is not getting cold, ಚಳಿ ಆಗ್ತಾ ಇಲ್ಲ. It is not becoming difficult, ಕಷ್ಟ ಆಗ್ತಾ ಇಲ್ಲ. ಓಕೆ, ಇಲ್ಲೂ ಕಷ್ಟ ಆಗ್ತಾ ಇಲ್ಲ. ಕತ್ತಲ್. ಆಮೇಲೆ it is not getting dark, it is not getting dark. ಅಲ್ಲ, ಕತ್ತಲಾಗ್ತಾ ಇಲ್ಲ ಆಯಿತು. ಇನ್ನೊಂದೇನು? ಕಷ್ಟ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇಲ್ಲ. ಆಮೇಲೆ ಇನ್ನೊಂದು ಯಾವುದು? It is not growing, it is not growing, ಬೆಳೀತಾ ಇಲ್ಲ. ಎಷ್ಟು ನೀರು ಹಾಕಿದ್ರೂ ಆ ಗಿಡ ಬೆಳೀತಾನೆ ಇಲ್ಲ. It is not growing. Okay, so ಈಗ ಇದನ್ನು ನೀವು ನೆಗೆಟಿವ್ ಕೇಳೋದಾದರೆ is it not, is it not raining, ಮಳೆ ಆಗ್ತಾ ಇಲ್ವಾ? Is it not snowing, ಮಂಜು ಬೀಳ್ತಾ ಇಲ್ವಾ? Isn't it. So is not, is it not ಅನ್ನೋದನ್ನು isn't it getting cold, ಇಲ್ಲೂ ನೀವು ಇಸಂಟ್ ಅಂತಲೇ ಮಾಡ್ಬೋದು. It is not, it is not ಅನ್ನೋದನ್ನು it isn't, it isn't getting cold ಅಂದರೆ ಇಲ್ಲಿ ಇಟ್ಟಾದಮೇಲೆ ಇಸಂಟ್, ಈ ಇಸಂಟನ್ನು ಇಲ್ಲಿ ಹಾಕೋಬೋದು. It isn't getting cold, it isn't raining, it isn't snowing. ಅಂದರೆ ಆಡು ಭಾಷೆಯಲ್ಲಿ ಶಾರ್ಟಾಗಿ ನಾವು ಹೇಳೋದು it isn't raining ನಾವು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Okay, it isn't snowing. ಹಾಗೆ isn't it, is it not, isn't it, isn't it getting cold, ಚಳಿ ಆಗ್ತಾ ಇಲ್ವಾ? Isn't it becoming difficult, ಕಷ್ಟ ಆಗ್ತಾ ಇಲ್ವಾ ಅದು? Isn't it getting dark, ಕತ್ತಲಾಗ್ತಾ ಇಲ್ವಾ? Isn't it growing, ಬೆಳೀತಾ ಇಲ್ವಾ? ಇಲ್ವಾ? ಸೊ ಇಲ್ಲಿ ಇದೆಯಾ ಅಂತ ತಗೊಂಡಾಗ ಇಲ್ಲಿ ನಾವು ಇದೆಯಾ, ಇದೆ, ಇದೆಯಾ, ಇಲ್ಲ, ಇಲ್ವಾ. This is very important. ಇವೆಲ್ಲ ಬೇಸಿಕ್, ಇದು ಬೇಸಿಕ್. ನೀವು ಮಾತಾಡಬೇಕಾದ್ರೆ ಇಲ್ವಾ, ಹೋಗ್ಲಿಲ್ವಾ, didn't you go, ಅವ್ರು ಬರಲ್ವಾ, don't they come, won't they come. Okay, ಬರಲ್ವಾ, ಹೋಗಲ್ವಾ, ತಗೊಳಲ್ವಾ, ಬರಲ್ಲ, ಹೋಗಲ್ಲ, ತಗೊಳಲ್ಲ, ಬರ್ತೀಯಾ, ಬರ್ತೀಯಾ, ಹೋಗ್ತೀಯಾ, ತೊಗೊಳ್ತೀಯಾ. ಸೊ ಇವೆಲ್ಲ ಕಾಮನ್, ಇದು ಸಿಂಪಲ್ ಸೆಂಟೆನ್ಸಸ್, ಇದೆಲ್ಲ ನಮಗೆ ಗೊತ್ತಿರಬೇಕು, ಬೇಸಿಕ್ ಲೆವೆಲಲ್ಲೇ ಇದು ಗೊತ್ತಿರಬೇಕು. ಓಕೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್, ಈಗ ಇದಿಷ್ಟು present continuous, yes or no questions. Okay, so ಈಗ ನಾನು see, since it's yes or no question, ನಾವು ಇದಕ್ಕೆ ಆನ್ಸರ್ ಹೇಗೆ ಮಾಡ್ತೀರಾ? ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸುಮ್ಮನೆ. Okay, is the cat eating? ಬೆಕ್ಕು ತಿಂತಾ ಇದೆಯಾ? ಇದಕ್ಕೆ ಆನ್ಸರ್ ಹೆಂಗೆ ಮಾಡ್ತೀರಾ?
Yes, the cat is eating.
The cat is eating.
No, negative?
No, the cat is not.
Yes, no the cat is not. ಹಾಂ, no the cat is not eating. So eating ಆದಮೇಲೆ ಮುಂದೆ ಬಳಸ್ಬೋದು. Is the cat eating food? Is the cat eating biscuits? Is the cat eating fish? Is the cat eating vegetables? Is the cat eating ತಿನ್ನುವಂಥದ್ದು ಏನಾದರೂ ಮುಂದೆ ಹಾಕ್ಬೋದು. ಓಕೆ, ಅದೇ ಥರ ನೆಗೆಟಿವ್ ಕ್ವೆಶನ್ನೇ ಕೇಳ್ತೀನಿ. Is it not raining? ಮಳೆ ಬರ್ತಾ ಇಲ್ವಾ?
No, it's not raining.
ಹಾಂ, ಮತ್ತೆ ಉತ್ತರ?
Yes, it is raining.
Yes, it's rain.
ಹಾಂ, ಸೊ ಇದಕ್ಕೆ ಎರಡು ಉತ್ತರ ಆಗ್ಬೋದು. ಮಳೆ ಆಗ್ತಾ ಇಲ್ವಾ, ಮಳೆ ಬರ್ತಾ ಇಲ್ವಾ ಅಂತ ಕೇಳಿದರೆ, ಇಲ್ಲ ಮಳೆ ಬರ್ತಾ ಇಲ್ಲ, ಒಂದು ಉತ್ತರ. ಮಳೆ ಹೌದು, ಮಳೆ ಬರ್ತಾ ಇದೆ, ಎರಡು ಉತ್ತರನೂ ಆಗ್ಬೋದು, ರೈಟ್? ಓಕೆ, ಅದೇ ಥರ ಇದೆ. ನಾವು let's move on to past continuous. Past continuous ಅಂದ್ರೇನು? ಭೂತಕಾಲದಲ್ಲಿ ನಾವೇನಾದರೂ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದದ್ದು. ಬೆಳಗ್ಗೆ ನಾನು 8 ಗಂಟೆಯಿಂದ 9 ಗಂಟೆ ತನಕ ಸಿನಿಮಾ ನೋಡ್ತಾ ಇದ್ದೆ. ಬೆಳಗ್ಗೆ ನಾನು 10 ಗಂಟೆಯಿಂದ 11 ಗಂಟೆ ತನಕ ಆಟ ಆಡ್ತಾ ಇದ್ದೆ. ತಾ ಇದ್ದೆ, ತಾ ಇದ್ದಳು, ತಾ ಇದ್ರು, ತಾ ಇದ್ವಿ, ತಾ ಇದ್ದೆ, ತಾ ಇತ್ತು. ಇದೆಲ್ಲದಕ್ಕೂ ನಾವು ವಾಸ್ ಅಥವಾ ವರ್ ಬಳಸ್ತೀವಿ. Okay, so plus ING. ನಾವು ಇದು again same examples. I was playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೆ, ತಾ ಇದ್ದೆ. I was reading books, ನಾನು ಪುಸ್ತಕ ಓದ್ತಾ ಇದ್ದೆ. I was watching TV, ನಾನು TV ನೋಡ್ತಾ ಇದ್ದೆ. ಆಮೇಲೆ I was listening to music, ನಾನು ಸಂಗೀತ ಕೇಳ್ತಾ ಇದ್ದೆ. ಇಲ್ಲಿ ಇದ್ದ ಆಗಿದೆ, ಇದ್ದೇ ಮಾಡ್ಕೊಂಡು. I was eating breakfast, ನಾನು ತಿಂಡಿ ತಿಂತಾ ಇದ್ದೆ. ತಾ ಇದ್ದೆ, ತಾ ಇದ್ದೆ, ತಾ ಇದ್ದೆ. ಸೊ ತಾ ಇದ್ದೆ ಪ್ರಶ್ನೆ ಅಂತ ಬಂದಾಗ ತಾ ಇದ್ಯಾ ಅಂತ ತಾನೇ ಬರೋದು. ಓಕೆ, ಸೊ ನಾನು ಫುಟ್ಬಾಲ್ ಆಡ್ತಾ ಇದ್ನಾ, ನಾನು ಫುಟ್ಬಾಲ್ ಆಡ್ತಾ ಇದ್ನಾ ಅಥವಾ ನಾನು ಫುಟ್ಬಾಲ್ ಆಡ್ತಾ ಇದ್ದೇನಾ? ಸೊ ಇದ್ನಾ ಅಂದರೆ ಇದ್ದೇನಾ ಅರ್ಥ. ಸೊ ಈಗ ನಾವು ಏನು ಮಾಡಬೇಕಿಲ್ಲಿ, ವಾಸ್ ಇರೋದು ಇಲ್ಲಿ I was ಏನಿದೆ ಈ ವಾಸು ಈ ಕಡೆ ಬಂದಾಗ that becomes A question ಅಷ್ಟೇ, ಸಿಂಪಲ್. ಸೊ ವಾಸ್ ಇಲ್ಲಿ ಬಂದಿದೆಯಾ? Was I playing football? ನಾನು ಫುಟ್ಬಾಲ್ ಆಡ್ತಾ ಇದ್ನಾ? Was I reading books? ನಾನು ಪುಸ್ತಕ ಓದ್ತಾ ಇದ್ನಾ? Was I watching TV? ನಾನು TV ನೋಡ್ತಾ ಇದ್ನಾ? Was I listening to music? ನಾನು ಸಂಗೀತ ಕೇಳ್ತಾ ಇದ್ನಾ? Was I eating breakfast? ನಾನು ತಿಂಡಿ ತಿಂತಾ ಇದ್ನಾ? Okay, was I, was I, was I. ಅರ್ಥ ಆಯ್ತಲ್ವಾ? It's very simple. Next ಇದರಲ್ಲಿ ನೋಡಿ, ನೆಗೆಟಿವ್. ನೆಗೆಟಿವ್ ತೊಗೊಂಡಾಗ ಸೇಮ್, ಏನು ಚೇಂಜ್ ಇರಲ್ಲ, ಅಲ್ಲ ಇಲ್ಲ ಸೇರ್ಕೊಳ್ಳುತ್ತೆ ಅಷ್ಟೇ ಇದರಲ್ಲಿ. So I was not playing football. ನಾನು ಫುಟ್ಬಾಲ್ ಆಡ್ತಾ ಇರಲಿಲ್ಲ. I was not playing football. I was not reading books. ನಾನು ಪುಸ್ತಕ ಓದ್ತಾ ಇರಲಿಲ್ಲ, ನಾನು TV ನೋಡ್ತಾ ಇದ್ದೆ. ಈ ವಾಸ್ not ಅನ್ನೋದನ್ನು ಶಾರ್ಟ್ ಫಾರ್ಮ್ ಮಾಡಿ again you can contract it. I wasn't playing football or I wasn't watching TV. ನಾನು TV ನೋಡ್ತಾ ಇರಲಿಲ್ಲ. I wasn't listening to music. ನಾನು ಹಾಡು ಕೇಳ್ತಾ ಇರಲಿಲ್ಲ, I mean ಸಂಗೀತ ಕೇಳ್ತಾ ಇರಲಿಲ್ಲ. I wasn't eating breakfast. ನಾನು ತಿಂಡಿ ತಿಂತಾ ಇರಲಿಲ್ಲ. ಇದನ್ನು ನೀವು ತಾ ಇರಲಿಲ್ಲ ಅನ್ನೋದನ್ನು ಈಗ ಉದಾಹರಣೆಗೆ ನಾನು ಫುಟ್ಬಾಲ್ ಆಡ್ತಿರ್ಲಿಲ್ಲ, ನಾನು ಪುಸ್ತಕ ಓದ್ತಿರ್ಲಿಲ್ಲ, ತಿರ್ಲಿಲ್ಲ ಅಂತಲೂ ಹೇಳ್ಬೋದು. ಬಟ್ ತಾ ಇರಲಿಲ್ಲ ಕರೆಕ್ಟ್ ಆಗುತ್ತೆ. ತಿರ್ಲಿಲ್ಲ ಅಂತ ಹೇಳಿದ್ರೆ ನಾವು ಮುಂಚೆ ನಾನು ತುಂಬ ಪುಸ್ತಕ ಓದ್ತಿರ್ಲಿಲ್ಲ, ಇತ್ತೀಚೆಗೆ ಪುಸ್ತಕಗಳನ್ನು ಆ ಒಂದು ಮೀನಿಂಗ್ ಬಂದ್ಬಿಡುತ್ತೆ. ಓಕೆ, ಸೊ ಪಾಸ್ಟಲ್ಲಿ ಹ್ಯಾಬಿಟ್ಸ್, ಪಾಸ್ಟಲ್ಲಿ ರಿಪೀಟೆಡ್ ಆ್ಯಕ್ಷನ್ನ ನಾವು ತಿರ್ಲಿಲ್ಲ ಅಂತ ಹೇಳ್ತೀವಿ. ಅದನ್ನು ಇಂಗ್ಲೀಷಲ್ಲಿ ನಾವು ವುಡ್ ಸೇರಿಸ್ತೀವಿ. ವುಡ್ ಮತ್ತು ಯೂಸ್ ಟು, ಯೂಸ್ ಟು ಮತ್ತು ವುಡ್ ಸೇರಿಸಿ ಹೇಳ್ತೀವಿ. I would read books, I wouldn't read books, ಓದ್ತಿರ್ಲಿಲ್ಲ, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಈಗ ನೋಡಿ, ಇದನ್ನು ನೀವು ಕ್ವೆಶನ್ ಮಾಡಬೇಕಾದ್ರೆ ನಾನು ಫುಟ್ಬಾಲ್ ಆಡ್ತಾ ಇರಲಿಲ್ವಾ, ಈ ವಾ ಏನಿದೆ was I not, was I not, was I not playing football? ನಾನು ಫುಟ್ಬಾಲ್ ನೋಡಿ, ಫುಟ್ಬಾಲ್ I ನಾನು ಫುಟ್ಬಾಲ್ ಆಡ್ತಾ not playing ಇರಲಿಲ್ವಾ, ವಾಸ್ ಹಾಕಬೇಕು. Was I not playing football? ನಾನು ಫುಟ್ಬಾಲ್ ಆಡ್ತಾ ಇರಲಿಲ್ವಾ? Was I not reading books? ನಾನು ಪುಸ್ತಕ ಓದ್ತಿರ್ಲಿಲ್ವಾ? ವಾಸ್ I not ಅನ್ನೋದನ್ನು ವಾಸಂಟ್. ಸೊ ಇಲ್ಲಿ I wasn't, ಈ ವಾಸಂಟ್ ಆ ಕಡೆ ಹಾಕಿದ್ರೆ wasn't I, I wasn't, I wasn't, ನಾನು ತಾ ಇರಲಿಲ್ಲ. So I wasn't ING, ನಾನು ತಾ ಇರಲಿಲ್ಲ. I wasn't dash ING, ನಾನು ಡ್ಯಾಶ್ ತಾ ಇರಲಿಲ್ಲ. Wasn't I dash ING, ನಾನು ಡ್ಯಾಶ್ ತಾ ಇದ್ನಾ, ಅಲ್ಲ ಇರಲಿಲ್ವಾ. Okay, wasn't I watching TV? ನಾನು TV ನೋಡ್ತಾ ಇರಲಿಲ್ವಾ? Wasn't I listening to music? ನಾನು ಸಂಗೀತ ಕೇಳ್ತಿರ್ಲಿಲ್ವಾ? Wasn't I eating breakfast? ನಾನು ತಿಂಡಿ ತಿಂತಾ ಇರಲಿಲ್ವಾ?
Yeah, is that clear? Clear ಆಯ್ತಲ್ವಾ? ನೋಡಿ, ಹಂತ ಹಂತವಾಗಿ ಒಂದೊಂದೇ ಕರೆಕ್ಟಾಗಿ ನೀವು ಅರ್ಥ ಆದರೆ ಮಾತ್ರ ಮುಂದಕ್ಕೆ ಹೋದಾಗ ನಿಮ್ಗೆ ಈಸಿ ಆಗೋದು. ಎಲ್ಲ ಪಾಠಗಳು ಟೆನ್ಸ್ ಇದಕ್ಕೆ ಕನೆಕ್ಟ್ ಆಗಿರುತ್ತೆ. ನಿಮಗೆ ಇದೇ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಮುಂದೆ ಯಾವುದೂ ಪಾಠ ಅರ್ಥ ಆಗೋದಿಲ್ಲ. ಓಕೆ, ಸಮಯನ ಇಟ್ಕೊಂಡು ನಾವು ಮಾತಾಡೋದು, ನಾವು ಏನೇ ಮಾತಾಡಿದ್ರು ಅದರಲ್ಲಿ ಟೈಮ್ ಇರುತ್ತೆ. Time plays a very important role while you are speaking. Okay, so ಹಾಗೆ ಇದನ್ನು ಉಳಿದಿರೋ ಸೆಂಟೆನ್ಸಸ್ನೆಲ್ಲ ನೀವು ಹಾಗೆ ಮಾಡ್ಕೋಬೋದು. ಇಲ್ಲಿ I was dancing in the rain, was I dancing in the rain, was I not dancing in the rain, wasn't I dancing in the rain, I wasn't dancing in the rain, I was not dancing in the rain. ಒಂದೇ ಸೆಂಟೆನ್ಸನ್ನು ನೀವು ಹೇಗೆ ಇದೇ ಟೆನ್ಸಲ್ಲೇ ಚೇಂಜಸ್ ಮಾಡ್ಬೋದು. ಸೇಮ್ ಇದೆ, ನಾನು ಇದೆಲ್ಲ ಇದು ಮಾತ್ರ ತೊಗೊಂಡಿದ್ದೀನಿ ಇಲ್ಲಿವರೆಗೆ. ಇಲ್ಲಿ ವಾಸ್ ನಾಟ್ನ ಬೇರೆ ಸೆಂಟೆನ್ಸ್ ನೀವು ಇದೆ, ಅದನ್ನು you can make sentences. Okay, next ಬಂದು you. So you ಬಂದಾಗ ಆಬ್ವಿಯಸ್ಲಿ ಏನು ಬರುತ್ತೆ? You were ಅಂತ ಬರುತ್ತೆ ಅಷ್ಟೇ, ಬೇರೆ ಏನು ಚೇಂಜ್ ಆಗೋದಿಲ್ಲ. You were, you was ಬರೋದಿಲ್ಲ, you were. So ನೀನು ಫುಟ್ಬಾಲ್ ಆಡ್ತಾ ಇದ್ದೆ, you were playing football. ನೀನು ಪುಸ್ತಕ ಓದ್ತಾ ಇದ್ದೆ, you were reading books. ನೀನು ಟಿವಿ ನೋಡ್ತಾ ಇದ್ದೆ, you were watching TV. ನೀನು ಸಂಗೀತ ಕೇಳ್ತಾ ಇದ್ದೆ, you were listening to music. Okay, you were eating breakfast, ನೀನು ತಿಂಡಿ ತಿಂತಾ ಇದ್ದೆ. ಓಕೆ, ರೈಟ್. ಸೊ ಹಾಗೆ ಇಲ್ಲಿ ವಾಸ್ ಬದಲು ವರ್ ಫಸ್ಟಿಗೆ ಬರುತ್ತೆ ಅಷ್ಟೇ. So were you playing football, ನೀನು ಫುಟ್ಬಾಲ್ ಆಡ್ತಾ ಇದ್ದೀಯಾ? Were you playing football, ನೀನು ಫುಟ್ಬಾಲ್ ಆಡ್ತಾ ಇದ್ದೀಯಾ? Were you reading books, ನೀನು ಪುಸ್ತಕ ಓದ್ತಾ ಇದ್ದೀಯಾ? Were you watching TV, ನೀನು ಟಿವಿ ನೋಡ್ತಾ ಇದ್ದೀಯಾ? Were you listening to music, ನೀನು ಹಾಡು ಕೇಳ್ತಾ ಇದ್ದೀಯಾ? ಸಂಗೀತ. Were you eating breakfast, ನೀನು ತಿಂಡಿ ತಿಂತಾ ಇದ್ದೀಯಾ? ಸೊ ನೋಡಿ, ವರ್ you eating breakfast, ಇದು ಒಂದು ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ ನೋಡೋಣ. ನೀನು ತಿಂಡಿ ತಿಂತಾ ಇದ್ದೀಯಾ? ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ ನೋಡೋಣ. ಕನ್ನಡದಲ್ಲಿ ನೀನು ತಿಂಡಿ ತಿಂತಾ ಇದ್ದೀಯಾ, ಅದರ ಹಿಂದೆ ಮುಂದೆ ಯಾವುದಾದ್ರೂ ಒಂದು ಸೆಂಟೆನ್ಸ್ ಹಾಕಿ ಈ ಸೆಂಟೆನ್ಸ್ ಕನೆಕ್ಟ್ ಆಗಬೇಕು ಅದಕ್ಕೆ. ನೀನು ತಿಂಡಿ ತಿಂತಾ ಇದ್ದೀಯಾ, ಹಿಂದೆ ಒಂದು ಸೆಂಟೆನ್ಸ್ ಹಾಕಿ, ಇಲ್ಲ ಮುಂದೆ ಸೆಂಟೆನ್ಸ್ ಹಾಕಿ.
ನೀನು ಕೇಸರಿ ಬಾತ್ ತಿಂತಾ ಇದೆಯಾ ಬೆಳಿಗ್ಗೆ?
ಅಲ್ಲ, ಅದು ನೀವು ಡೈರೆಕ್ಟ್ ಸೆಂಟೆನ್ಸ್ ಹೇಳಿದ್ರಿ. ನೀನು ತಿಂಡಿ ತಿಂತಾ ಇದ್ದೀಯಾ ಇರಬೇಕು, ಅದರ ಹಿಂದೆ ಒಂದು ಸೆಂಟೆನ್ಸ್ ಇರಬೇಕು.
ಅವಳು ತಿಂಡಿ ತಿಂತಾ ಇದ್ದ.
ನೀನು ತಿಂಡಿ ತಿಂತಾ ಇದ್ದೀಯಾ ಅನ್ನೋದ್ರ ಪ್ರಶ್ನೆ, ಅದರ ಹಿಂದೆ ಒಂದು ಸೆಂಟೆನ್ಸ್ ಇರಬೇಕು. ಈ ಸೆಂಟೆನ್ಸು ಮುಂದೆ ಕಂಟಿನ್ಯೂ ಆಗಬೇಕು. ನೀನು ತಿಂಡಿ ತಿಂತಾ ಇದ್ದೀಯಾ, ಇದ್ರ ಹಿಂದೆ ಇನ್ನೊಂದು ಸೆಂಟೆನ್ಸ್ ನೀವು ಬರೆದು ಆಮೇಲೆ ಈ ಸೆಂಟೆನ್ಸು ಇರಬೇಕು, ಕನೆಕ್ಟ್ ಆಗಿರ್ಬೇಕು ಎರಡಕ್ಕೂ.
Early morning.
Early, see, early morning is not a sentence, ಅದು ಫ್ರೇಸ್ ಅಷ್ಟೇ.
Eating kesari bath. Full sentence ಆಗುತ್ತೆ.
See, it's not a sentence. Early morning is not a sentence.
Would you
Would you eating breakfast?
C, ಕನ್ನಡದಲ್ಲಿ ಹೇಳಿ ಅಂತ ಹೇಳ್ತಾ ಇದ್ದೀನಿ, ಇಂಗ್ಲೀಷಲ್ಲಿ ಹೇಳಿ ತಪ್ಪು ಮಾಡಬೇಡಿ. ಕನ್ನಡದಲ್ಲಿ ಫಸ್ಟ್ ಕರೆಕ್ಟಾಗಿ ಹೇಳಿ. ಕನ್ನಡದಲ್ಲಿ ನಾ ಬಹುಶಃ ನಿಮ್ಗೆ ಅರ್ಥ.
Chocolate ನೀನು ತಿಂದ್ಯಾ?
Okay, will take a short break. Break ಆದಮೇಲೆ ಕಂಟಿನ್ಯೂ ಮಾಡೋಣ.